ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಂಬಾಲು ಗ್ರಾಮದ ಗೋವಿಂದರೆಡ್ಡಿ ಮಾಲೀಕತ್ವದ ಮಾವಿನ ತೋಟದಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಸಂಬಂಧವಿಲ್ಲದ ವ್ಯಕ್ತಿ ನಾರಮಾಕಲಪಲ್ಲಿ ಗ್ರಾಮದ ವೆಂಕಟರಾಮರೆಡ್ಡಿ ಬಂದು ಮಾವಿನಕಾಯಿ ಕಿತ್ತಿದ್ದಾರೆಂದು ಸೀತಮ್ಮ ಆರೋಪಿಸಿದ್ದಾರೆ. ಮಾವಿನಕಾಯಿ ಕಿತ್ತು ಸಾಗಿಸುವ ವೇಳೆ ಮಾವಿನ ತೋಟದ ಮಾಲೀಕ ಗೋವಿಂದರೆಡ್ಡಿ ಪತ್ನಿ ಸೀತಮ್ಮ ನಮ್ಮ ತೋಟದಲ್ಲಿ ಯಾಕೆ ಮಾವಿನಕಾಯಿ ಕಿತ್ತಿದ್ದೀರಾ ಅಂತ ಪ್ರಶ್ನಿಸಿದಾಗ ಮಹಿಳೆ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಸಹ ಆರೋಪಿಸಿದ್ದಾರೆ. ಮೇ ಇಪ್ಪತ್ತೊಂಬತ್ತರಂದು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ವೇಳೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ನಾಲ್ಕು ಹಾಗೂ ಮುನ್ನೂರ ಐವತ್ನಾಲ್ಕರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾತಿ ಸುಮಾರು ಇಪ್ಪತ್ತು ದಿನಗಳು ಕಳೆದರೂ ಆರೋಪಿಯನ್ನ ಬಂಧಿಸಿಲ್ಲ. ಹೀಗಾಗಿ ಕೂಡಲೇ ಆರೋಪಿಯನ್ನ ಬಂಧಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಸೀತಮ್ಮ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸೀತಮ್ಮ ಮಗಳು ನೇತ್ರ ಮಾತನಾಡಿ, ನನಗೆ ಮದುವೆಯಾಗಿ ಹದಿನೈದು ವರ್ಷಗಳಾಗಿದ್ದು ನಮ್ಮ ಅಪ್ಪ ಅಮ್ಮ ಅರಿಶಿನ ಕುಂಕುಮಕ್ಕೆಂದು ಹತ್ತು ವರ್ಷಗಳಿಂದ ತೋಟ ನನಗೆ ಬಿಟ್ಟುಕೊಟ್ಟಿದ್ದಾರೆ. ಅದು ನಮ್ಮ ತಂದೆಯ ಸ್ವಯಾರ್ಜಿತ ಆಸ್ತಿ. ಆದರೂ ನಮ್ಮ ಚಿಕ್ಕಪ್ಪನ ಮಕ್ಕಳು ದೂರು ನೀಡಿದ್ದು ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿರುವಾಗಲೇ ನಮ್ಮ ಚಿಕ್ಕಪ್ಪನ ಮಕ್ಕಳು ವೆಂಕಟರಾಮರೆಡ್ಡಿಗೆ ತೋಟ ಮಾರಾಟ ಮಾಡಿ ನಮಗೆ ತೊಂದರೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದು ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
నా పేరు సీతమ్మ, ఊరు దింబాలో, మామిడి తోట, సంపిల్ మామిడి తోట. అది మా తోటకి నేను పోతే వాడు ట్రాక్టర్ వేసుకుని తోటలో ఇంకా వెళ్ళొచ్చేదానికి వచ్చే తోటలోకి పోతే పోయే లోపల నన్ను దబ్బేసి కొట్టి ఓ ట్రాక్టర్ ముందరికి వెళ్ళి వచ్చేసా.
ఎవరమ్మా?
వెంకటరామరెడ్డి.
ఎప్పుడైంది ఇది? ఏమి?
ఆ పొద్దు తారీఖు ఇరవై ఎనిమిది తారీఖు
ఇరవై ఇరవై ఎనిమిది.
ఎవరి తోట అది?
మాది.
మీ తోటలో వచ్చి వాళ్ళేం ట్రాక్టర్ వచ్చిండ్రమ్మా?
ఏమిటికి వచ్చిండ్రు, దొంగలిచ్చేకి వచ్చిండ్రు, ముచ్చులు వచ్చిండ్రు తెలీదు. నేను తోటలోని కాయలు పెరుక్కొని వచ్చింది, వాడు నన్ను దెబ్బేసింది. మా తోటలోని కాయలే మూడు ట్రాక్టర్లు ఆ తోటలోనివి, ఇంకా ఇంకా ముందరికి ఒక ట్రాక్టర్, అంత నాలుగు ట్రాక్టర్లు వాళ్ళు, నాలుగు ట్రాక్టర్లు కాయ మావి
కంప్లైంట్ ఇచ్చినారమ్మా దాని గురించి?
ఇచ్చిండాం.
ఏం చెప్పారమ్మా పోలీసు వాళ్ళు?
పోలీసు వాళ్ళు కంప్లైంట్ ఇచ్చినాము, వాళ్ళ మీద యాక్షన్ తీసుకుంటాము అంటే యాక్షన్ తీసుకోవాలా, ఇంకా ఏమీ లేదు.
ఇప్పుడు మీరు కోరుకునేదేమ్మా?
మాకు న్యాయం కావాలా, మాకు న్యాయం కావాలంటే న్యాయం కావాలంటే ఆ యప్ప వయసు అయిపోయింది, ఆ యప్పని ఈ ಥರ ఇజ్జే ಹೇట్లేదు.
వాడి మీద యాక్షన్ తీసుకోవాలా, న్యాయం కావాలా.
నేను ఇప్పుడు ఆడబిడ్డ, పదేళ్ళు ఇంకా రూఢిస్తా ఉండి ఇప్పుడు నాకు ఇప్పుడు ఏమీ లేదు, నాలుగేళ్ళు ఇంకా ఈ పని ఇస్తా ఉండారు అంటే నేను ఏం చేసేది? ನಂದು ಚಾಂಪಲ್ಲಿ, దిమ్మాలಲ್ಲ, ನಂದು ಚಾಂಪಲ್ಲಿ, ತವ್ರ ಮನೆ దిమ్మాలు, ಕೊಟ್ಟಿರೋದು ಚಾಂಪಲ್ಲಿ. ನನ್ಗೆ ಹದಿನೈದು ವರ್ಷ ಆಗೈತೆ ಮದುವೆ ಆಗಿ. ಒಂದು ಹತ್ತು ವರ್ಷದಿಂದ ನಮ್ಮಪ್ಪ ಅರ್ಶಿನ ಕುಂಕುಮಕ್ಕ ಅಂತೇಳಿ ಒಂದು ಮಾವಿನ ತೋಪ ಕೊಟ್ಟವನೆ. ನಮ್ಮಪ್ಪನ ಸೊಯ್ಯಾದಿತ ಆಗಿರೋದಕ್ಕೆ ನನ್ಗೆ ಕೊಟ್ಟಿರೋದು. ಹತ್ತು ವರ್ಷದಿಂದ ನಾನೇ ರೂಢಿಸ್ತಾ ಇದ್ನಿ. ಇವಾಗ ನಾಲ್ಕು ವರ್ಷದಿಂದ ಈ ಇಂಥವ್ರು ಸೇರ್ಕೊಂಡು ನನ್ಗೆ ಹಿಂಸೆ ಕೊಡ್ತಾವ್ರೆ. ವೆಂಕಟರಾಮ್ ರೆಡ್ಡಿ ನನ್ನ ಕೈಕ ನಾಲ್ಕು ವರ್ಷದಿಂದ ಎರಡು ಸತಿ ಸಿಕ್ಕವನೆ. ಎರಡು ಸತಿ ಸಿಕ್ಕಿದ್ರು ಕೂಡ ನಿಂದೇನೈತೆ ನಿಂದೇನೈತೆ ಅಂತ ಕೇಳ್ತಾನೆ. ನಮ್ಮಪ್ಪನ ಸೊಯ್ಯಾದಿತ, ನಮ್ಮಪ್ಪನ ಆಸ್ತಿಕ ಅವ್ನು ಯಾರು ಬಂದು ನನ್ನನ್ನು ಮಾತು ಕೇಳಕ್ಕ? ಇವಾಗ ಈ ವರ್ಷ ನಾಲ್ಕು ಟ್ಯಾಕ್ಟ್ರಿ ಕಾಯಿ ಕಿತ್ಕೊಂಡು ಹೋಗೋನೆ. ನಮ್ಮಮ್ಮನ ಅಡ್ಡ ಹೋದ್ರೆ ನಮ್ಮಮ್ಮನ ನೋಡಿದು ತಳ್ಳವನೆ.
ನ್ಯಾಯ ಕೇಳಕ್ ಹೋದ್ರೆ ಇವಾಗ ಇಪ್ಪತ್ತು ದಿನ ಆಗೈತೆ, ಇನ್ನ ಏನು ಅವನ ಮೇಲೆ ರೆಸ್ಪಾನ್ಸ್ ಇಲ್ಲ.
ಈ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಮ್ಮ ನೀವು?
ಕೊಟ್ಟಿದ್ದೀವಿ.
ಏನು ಹೇಳಿದ್ರಮ್ಮ ಪೊಲೀಸರು?
ಕೊಟ್ಟು ಇದು ತಗೊಳ್ತೀವಿ, ಆಕ್ಷನ್ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಇವಾಗ ಇಪ್ಪತ್ತು ದಿನ ಆಯಿತು, ಏನು ಇನ್ನೂ ಅದ್ರಕ್ಕಿದಿಲ್ಲ,
ಹ್ಞೂ ವೆಂಕಟರಾಮರೆಡ್ಡಿಗೂ ತೋಟಕ್ಕೂ ಏನಮ್ಮ ಸಂಬಂಧ?
ಏನೂ ಸಂಬಂಧ ಇಲ್ಲ. ನಮಗೂ ನಮ್ಮ ಚಿಕ್ಕಪ್ಪನವ್ರು, ನಮ್ಮ ಅಪ್ಪನವ್ರಿಗೂ ನಮ್ಮ ಚಿಕ್ಕಪ್ಪನವ್ರಿಗೂ ಜಗಳಗಳೈತೆ. ಆದರೆ ಕೋರ್ಟಾಗಿ ನಡೀತೈತೆ, ಅದು ಇನ್ನೂ ಏನೂ ಇದಾಗಿಲ್ಲ. ಆ ಕೋರ್ಟ್ ಆದರೂ ಆರ್ಡ್ರು ಐತೆ ನಮ್ಮ ಹತ್ರ. ಇದ್ಕೊಂಡು ಅವನ ಮಧ್ಯದಾಗ ಯಾರು ಅಂಥವ್ರು ಬರಬಾರ್ದು ಅಂತ ಕೂಡ ನಾವು ಹೇಳಿದ್ದೀವಿ. ನಮ್ದು ಇದ್ಕೊಂಡು ಅವನ ಮಧ್ಯದಾಗ ಏನಕ್ಕೆ ಬರ್ತಾ ಇರೋದು, ನಮ್ಗೆ ಅದು ಅರ್ಥ ಆಗ್ತಾ ಇಲ್ಲ.
వాళ్ళ కాస్ట్ వాళ్ళది మాకు.